ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ.
ಮಕ್ಕಳ ಬಗ್ಗೆ ಮಾತಾಡಕ್ ಬಂದಿದ್ದೀನಿ, ಕಳ್ಳನ ಮಕ್ಕಳ ಬಗ್ಗೆ ಅಲ್ಲ.
ಇವತ್ತು ದರ್ಶನ್ಗೆ ಗುಡ್ ಫ್ರೈಡೆ. ಯಾಕಂದ್ರೆ ಇವತ್ತು ಹೈಕೋರ್ಟ್ ದಾಸನಿಗೆ ಜಾಮೀನು ನೀಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಮಂದಿ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಮೈಸೂರಲ್ಲಿ ಹಿರಿಯ ನಟ ಪ್ರಕಾಶ್ ರೈ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾನು ಮಕ್ಕಳ ಬಗ್ಗೆ ಮಾತಾಡೋಕೆ ಬಂದಿದ್ದೇನೆ ಹೊರತು ಕಳ್ಳನ್ ಮಕ್ಕಳ ಬಗ್ಗೆ ಮಾತಾಡೋಕೆ ಬಂದಿಲ್ಲ ಅಂತ ಹೇಳೋ ಮೂಲಕ ದರ್ಶನ್ಗೆ ನೇರವಾಗಿ ಬೈದಿದ್ದಾರೆ.
ಹೊರತ್ಬಿಟ್ಟು ಹೊರಗಡೆ ಮಾತಾಡೋಣ. ಮಕ್ಕಳ ಬಗ್ಗೆ ಮಾತಾಡಕ್ ಬಂದಿದ್ದೀನಿ, ಕಳ್ಳನ ಮಕ್ಕಳ ಬಗ್ಗೆ ಅಲ್ಲ. ಮಕ್ಕಳ ಬಗ್ಗೆ ಮಾತ್ರ ಮಾತಾಡೋಣ. ಆಮೇಲೆ ಮಾತಾಡೋಣ. ಪರ್ಸನಲ್ ಫೋನ್ ನಂಬರ್ ಕೊಡ್ತೀನಿ, ವಿಲ್ ಬೇಡ. ಯಾಕೆ ಗೊತ್ತಾ, ಇಷ್ಟು ಪ್ರೀತಿಯಿಂದ ಒಂದೂವರೆ ವರ್ಷಗಳ ಇಷ್ಟು ಕಾಳಜಿಯಿಂದ ಮಾಡ್ತಾ ಇದ್ದೀವಿ, ನಾಳೆ ಹೆಡ್ಲೈನ್ ಚೇಂಜ್ ಆಗುತ್ತೆ. ಬೇಡ ಬೇಡ. ಆ ಇಪ್ಪತ್ತನೇ ತಾರೀಕು ಇನ್ನೊಂದು ಇನ್ನೊಂದು ದಿನ ಇದೇ ಪ್ರೆಸ್ ಮೀಟ್ ಮಾಡೋಣ, ಬರೀ ಅದೇ. ಇವತ್ತಾಗಲ್ಲ ಗೆಳೆಯ, ಇವತ್ತು ಹೆಡ್ಲೈನು ನಿರ್ದಿಗಂತ. ಮಕ್ಕಳು ನಮ್ಮ ಮುಂದಿನ ಭವಿಷ್ಯ, ನಮ್ಮೆಲ್ಲರ ಜವಾಬ್ದಾರಿ ಅಷ್ಟೇ. ಅದನ್ನ ನಾವು ಯಾಕೆ ಉಳಿ ಹಿಂಡೋದು ಅದಕ್ಕೆ ಬೇರೆ ಹೆಡ್ಲೈನ್ ಅಲ್ವೇ?
ಇನ್ನು darshan ಜೊತೆಗೆ ಪವಿತ್ರಾಗೂ ಬೇಲ್ ಸಿಕ್ಕಿದೆ. ವಿಷಯ ಗೊತ್ತಾದ ಕೂಡಲೇ ಕೋರ್ಟ್ ಹತ್ತಿರ ಇದ್ದ ಪವಿತ್ರ ಗೌಡ ತಾಯಿ ಖುಷಿ ವ್ಯಕ್ತಪಡಿಸಿದ್ರು. ಪವಿತ್ರ ಗೌಡ ತಾಯಿ ಭಾಗ್ಯ ಪವಿತ್ರಾಗೆ ಜಾಮೀನು ಸಿಕ್ಕಿರುವುದು ಖುಷಿ ತಂದಿದೆ ಅಂದಿದ್ದಾರೆ. ನನ್ನ ಮಗಳು ಜೈಲಿಂದ ಯಾವಾಗ ಬಿಡುಗಡೆ ಆಗ್ತಾಳೆ ಅನ್ನೋ ಬಗ್ಗೆ ವಕೀಲರನ್ನ ಕೇಳ್ತಿದ್ದೇವೆ, ಬಹುಶಃ ಸೋಮವಾರ ಹೊರಗಡೆ ಬರ್ತಾಳೆ ಅಂದಿದ್ದಾರೆ. ಈಗ ಹೈಕೋರ್ಟ್ ಜಾಮೀನು ನೀಡಿರುವುದು ನಮ್ಮ ಕುಟುಂಬಕ್ಕೆ ತುಂಬಾ ಖುಷಿ ಕೊಟ್ಟಿದೆ ಅಂದಿದ್ದಾರೆ. ಹಾಗೆ ದರ್ಶನ್ರ ಆಪ್ತ ನಿರ್ದೇಶಕ ತರುಣ್ ಸುಧೀರ್ ಕೂಡ ಮಾತಾಡಿದ್ರು. ದರ್ಶನ್ಗೆ ಬೇಲ್ ಸಿಕ್ಕಿದ್ದಕ್ಕೆ ಸಹಜವಾಗಿಯೇ ತರುಣ್ ಸುಧೀರ್ ಫುಲ್ ಖುಷಿಯಲ್ಲಿದ್ರು. ಹನುಮ ಜಯಂತಿ ದಿನ darshan ಸರ್ಗೆ ಬೇಲ್ ಸಿಕ್ಕಿದೆ, ತುಂಬಾ ಸಂತೋಷವಾಗಿದೆ. ಅವರ ಆರೋಗ್ಯದಲ್ಲಿ ಸುಧಾರಣೆಯಾಗ್ತಿದೆ. ಅವರಿಗೆ ಈಗಲೂ ಟ್ರೀಟ್ಮೆಂಟ್ ನಡೀತಾ ಇದೆ. ಆದಷ್ಟು ಬೇಗ ಗುಣಮುಖರಾಗಿ ಆಸ್ಪತ್ರೆಯಿಂದ ಹೊರಗಡೆ ಬರಲಿ ಅಂದಿದ್ದಾರೆ. darshan ಅವರ ಅಪಾರ ಫ್ಯಾನ್ಸ್ ಹರಕೆ ಹೊತ್ತಿದ್ರು. ನಾನೂ ಹರಕೆ ಹೊತ್ತಿದ್ದೆ, ಆದರೆ ಅದೇನು ಅಂತ ಹೇಳ್ಕೋಬಾರ್ದು ಅಂದಿದ್ದಾರೆ. ರೇಣುಕಾಸ್ವಾಮಿ ತಂದೆಯ ಪರಿಸ್ಥಿತಿ ಬಗ್ಗೆ ನಾನೇನೂ ಹೇಳೋದಕ್ಕಾಗಲ್ಲ ಅಂತಲೂ ತರುಣ್ ಹೇಳಿದ್ದಾರೆ. ಇನ್ನು ದರ್ಶನ್ರ ನೆರಳಂತೆ ಜೊತೆಗಿರುವ ಧನ್ವೀರಾ ಗೌಡ ಕೂಡ ಭಾವುಕರಾಗಿ ಪೋಸ್ಟ್ ಹಾಕಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಫೋಟೋ ಹಾಕಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ darshan ಜೊತೆ ಇರೋ ಫೋಟೋಸ್ ಹಾಕಿ ನನ್ನ ಉಸಿರು ಇರೋವರೆಗೂ ಇರ್ತೀವಿ ನಿಮ್ಮ ಹಿಂದೆ ಅಂತ ಬರ್ಕೊಂಡಿದ್ದಾರೆ. darshan ಕೇಸಲ್ಲಿ ಪ್ರತಿ ಕ್ಷಣ ವಿಜಯಲಕ್ಷ್ಮಿ ಮತ್ತು ದಿನಕರ್ ಜೊತೆಗೆ ಧನ್ವೀರಾ ಇರ್ತಿದ್ರು. ಹಾಗೆ ಬೇಲ್ಗೆ ಶ್ಯೂರಿಟಿ ಕೂಡ ಧನ್ವೀರಾ ನೀಡಿದ್ದಾರೆ. darshan ಪುತ್ರ ವಿನೀಶ್, ಬಿಗ್ ಬಾಸ್ ಲೆವೆನ್ನ ಧರ್ಮ ಕೀರ್ತಿರಾಜ್, ಕಾಮಿಡಿ ಸ್ಟಾರ್ ಧರ್ಮಣ್ಣ ಹಾಗೂ ನಿರ್ದೇಶಕ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ವಿ ಹರಿಕೃಷ್ಣ ಕೂಡ ಪೋಸ್ಟ್ ಹಾಕಿ ಖುಷಿ ವ್ಯಕ್ತಪಡಿಸಿದ್ದಾರೆ.